Deputy C M ಇಲ್ಲ. ಹೇಳ್ರಪ್ಪ, ಏನ ನಾನು ಸಿ ಎಂ ಚೇರ್ ಕೂತ್ಕೊಂಡು ಮಾಡ್ಬಿಟ್ಟೆ. ಏನ ನಾನು ಸಿ ಎಂ ಚೇರ್ ಕೂತ್ಕೊಂಡು ಮಾಡ್ಬಿಟ್ಟೆ.
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನಿಮಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಹಳಷ್ಟು ದಿನಗಳಿಂದ ನೀವು ಹೇಳ್ತಾ ಇದ್ರಿ, ನಾನು ಕ್ಲೀನ್ ಚಿಟ್ ಇಂದ ಹೊರಗಡೆ ಬರ್ತೀನಿ ಅಂತ ತಾವು ಹೇಳ್ತಿದ್ರಿ. What is your first reaction sir?
ನೋಡ್ರಪ್ಪ, deputy C M ಇಲ್ಲ. ಹೇಳ್ರಪ್ಪ, ಏನ ನಾನು ಸಿ ಎಂ ಚೇರ್ ಕೂತ್ಕೊಂಡು ಮಾಡ್ಬಿಟ್ಟೆ.
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನಿಮಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಹಳಷ್ಟು ದಿನಗಳಿಂದ ನೀವು ಹೇಳ್ತಾ ಇದ್ರಿ, ನಾನು ಕ್ಲೀನ್ ಚಿಟ್ ಇಂದ ಹೊರಗಡೆ ಬರ್ತೀನಿ ಅಂತ ತಾವು ಹೇಳ್ತಿದ್ರಿ. What is your first reaction sir?
ನೋಡ್ರಪ್ಪ, deputy C M ಇಲ್ಲ. ಹೇಳ್ರಪ್ಪ, ಏನ ನಾನು ಸಿ ಎಂ ಚೇರ್ ಕೂತ್ಕೊಂಡು ಮಾಡ್ಬಿಟ್ಟೆ.
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನಿಮಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಹಳಷ್ಟು ದಿನಗಳಿಂದ ನೀವು ಹೇಳ್ತಾ ಇದ್ರಿ, ನಾನು ಕ್ಲೀನ್ ಚಿಟ್ ಇಂದ ಹೊರಗಡೆ ಬರ್ತೀನಿ ಅಂತ ತಾವು ಹೇಳ್ತಿದ್ರಿ. What is your first reaction sir?
ನೋಡ್ರಪ್ಪ, deputy C M ಇಲ್ಲ. ಹೇಳ್ರಪ್ಪ, ಏನ ನಾನು ಸಿ ಎಂ ಚೇರ್ ಕೂತ್ಕೊಂಡು ಮಾಡ್ಬಿಟ್ಟೆ.
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನಿಮಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಹಳಷ್ಟು ದಿನಗಳಿಂದ ನೀವು ಹೇಳ್ತಾ ಇದ್ರಿ, ನಾನು ಕ್ಲೀನ್ ಚಿಟ್ ಇಂದ ಹೊರಗಡೆ ಬರ್ತೀನಿ ಅಂತ ತಾವು ಹೇಳ್ತಿದ್ರಿ. What is your first reaction sir?
ನೋಡ್ರಪ್ಪ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.